Hi everyone, welcome to HWS Fortune Marketing Private Limited company. So ಈ ಕಂಪನಿ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಸೊ because ನನಗೆ ತುಂಬ ಮೆಂಬರ್ಸ್ ಕೇಳ್ತಾ ಇದ್ದಾರೆ, ಲೈಕ್ ಮೀಟಿಂಗ್ ಅಟೆಂಡ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಝೂಮ್ ಆ್ಯಪಲ್ಲಿ ಡೈಲಿ ಬೇಸಿಸ್ ನಮ್ಮದು ಆಪರ್ಚುನಿಟಿ ಮೀಟಿಂಗ್ಸ್ ಇದೆ. ಬಟ್ ವರ್ಕಿಂಗ್ ವುಮೆನ್ಸ್ ಇದ್ದಾರೆ, ಸಮ್ ಲೇಡೀಸ್ ಲೈಕ್ ವರ್ಕ್ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಈ ವರ್ಕು ಮಾಡಬೇಕನ್ನೋ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರಲ್ವಾ. ಸೊ ಅವ್ರಿಗೆ ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ ಟೈಮ್ ಕಂಫರ್ಟಬಲ್ ಅನಿಸ್ತಾ ಇಲ್ಲ. ಸೊ ಅವರು ವಿಡಿಯೋ ರಿಕ್ವೆಸ್ಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ನಾನಿಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಬಂದುಬಿಟ್ಟು ನಿಮಗೆ complete A to Z business company ಬಗ್ಗೆ ಎಲ್ಲ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ. ಕಂಪನಿ ಲೀಗಲ್ ಡಾಕ್ಯುಮೆಂಟ್ಸಿಂದ ಇಟ್ಕೊಂಡು ಇನ್ಕಮ್ ಪ್ರೂಫು, ಪ್ಲ್ಯಾನ್ ಪ್ರೆಸೆಂಟೇಷನ್ ಎಲ್ಲ ಇರುತ್ತೆ. ಜಸ್ಟ್ ಒಂದು 10 to 15 ಮಿನಿಟ್ಸಲ್ಲಿ ವೈಂಡ್ ಅಪ್ ಮಾಡಿಬಿಡ್ತೀನಿ, ಓಕೆನಾ? ಸೊ ಇದು ಬಂದುಬಿಟ್ಟು ನಿಮಗೆ first of all company logo ಇಲ್ಲಿ ನೀವು ನೋಡ್ಬೋದು ಸ್ಕ್ರೀನಲ್ಲಿ. ಮೋಸ್ಟ್ ಇಂಪಾರ್ಟೆಂಟ್ಲಿ ಮ್ಯಾಕ್ಸಿಮಮ್ ಮೆಂಬರ್ಸ್ಗೆ ಒಂದು ಸ್ಮಾಲ್ ಕ್ವೆಶನ್ ಏನಿರುತ್ತೆ ಅಂದರೆ, ಸ್ಮಾಲ್ ಕ್ವೆಶನ್ ಅಂತ ಹೇಳೋಕ್ಕಾಗಲ್ಲ, ಬಿಗ್ ಕ್ವೆಶನು. ಸೊ ಮ್ಯಾಮ್, ಹೆಂಗೆ ನಂಬೋದು ಇದು, ಲೈಕ್ ನಿಜವಾಗ್ಲೂ ಇಲ್ಲಿ ಅರ್ನಿಂಗ್ ಮಾಡ್ಕೋಬಹುದಾ? ಆನ್ಲೈನ್ ಅಂದರೆ ತುಂಬ ಫ್ರಾಡ್ ಇದೆ ಅಲ್ವಾ, ಫೇಕ್ ನಡೀತಾ ಇದೆಯಲ್ಲ, ಸೊ ಹೆಂಗೆ ನಾವು ಇದನ್ನು ಬಿಲೀವ್ ಮಾಡೋದು? ಸೊ ಫಸ್ಟ್ ಆಫ್ ಆಲ್ ನೋಡಿ ಗೈಸ್, ಬಿಲೀವ್ ಮಾಡಬೇಕಂದ್ರೆ ಅದು ನಮ್ಮ ಒಂದು ಮೇಲೆ ಇರುತ್ತೆ. ನಾವು ಬಿಲೀವ್ ಮಾಡಿದ್ರೆ ಸಕ್ಸಸ್ ಆಗೋಕ್ಕೆ ಸಾಧ್ಯ ಇರೋದು. ಸೊ ನಾವು ನಂಬೇ ಇಲ್ಲ ಅಂದರೆ ಡೆಫಿನೆಟ್ಲಿ ಸಕ್ಸಸ್ ಆಗೋಕ್ಕೆ ಪಾಸಿಬಲೇ ಇಲ್ಲ. ಸೊ ಪ್ರೀವಿಯಸ್ ಕಂಪನೀಸಲ್ಲಿ ನಿಮ್ಮ ಜೊತೆ ಏನಾಗಿದೆಯೋ ಏನಾಗಿಲ್ಲೋ ಅದು 100% ನನಗೆ ಐಡಿಯಾ ಇಲ್ಲ, ಬಟ್ ಆಗಿದೆ. ಡೆಫಿನೆಟ್ಲಿ I understand, ನೀವೊಂದು ಸಿಚುವೇಶನಿಂದ ಬಂದಿದ್ದೀರಾ ಅಂದರೆ ಅಂಡರ್ಸ್ಟ್ಯಾಂಡ್ ಮಾಡೋಕ್ಕೆ 100% ಆಗುತ್ತೆ. ಬಟ್ ಈ ಕಂಪನಿ ಬಗ್ಗೆ ನಾನು 1000% ನಿಮಗೆ ಶ್ಯೂರಿಟಿ ಕೊಡೋಕೆ ರೆಡಿ ಇದ್ದೀನಿ, because genuine ಆಗಿ ವರ್ಕ್ ಆಗ್ತಾ ಇದೆ ಆ್ಯಂಡ್ ತುಂಬ ಒಳ್ಳೆ ಟೀಮ್ ಡೆವಲಪ್ ಆಗ್ತಾ ಇದೆ. ಆ್ಯಂಡ್ ಅರೌಂಡ್ 12,000 ಲೇಡೀಸ್ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಇನ್ಕಮ್ ಜನ್ರೇಟ್ ಮಾಡ್ತಾ ಇದ್ದಾರೆ. ಸೊ ಆ ಶ್ಯೂರಿಟಿ ನಾನು ನಿಮಗೂ ಸಹ ಇಲ್ಲಿ ಕೊಡ್ತೀನಿ, ಓಕೆನಾ? ಫಸ್ಟ್ ಆಫ್ ಆಲ್ ನಾನಿಲ್ಲಿ ನಿಮಗೆ ಲೀಗಲ್ ಡಾಕ್ಯುಮೆಂಟ್ ಶೋ ಮಾಡಿಬಿಡ್ತೀನಿ, ಸೊ that ಆ ಒಂದು ಕ್ವೆಶನ್ ನಿಮಗೆ ಕ್ಲಿಯರ್ ಆಗಿ ಅದ್ರದ್ದು ಕ್ಲಾರಿಟಿ ನಿಮಗೆ ಸಿಗ್ಬಿಟ್ರೆ ಮುಂದೆ ಆರಾಮಾಗಿ ನೀವು ವರ್ಕನ್ನು ಮಾಡ್ಕೋಬಹುದು, ಓಕೆನಾ? ಸೊ ನಾನು ಜಸ್ಟ್ ನಾನು ಲೀಗಲ್ ಡಾಕ್ಯುಮೆಂಟ್ ಶೋ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು company document. Just a second. So ನೀವು ನೋಡ್ಬೋದು ಇಲ್ಲಿ. ಸೊ ನೋಡಿ, ಸರ್ಟಿಫಿಕೇಟ್ ಆಫ್ ಇನ್ಕಾರ್ಪೊರೇಷನ್ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೀವು ಕ್ರಾಸ್ ಚೆಕ್ ಮಾಡ್ಕೋಬಹುದು. PDF ಬೇಕಂದರೆ ಯಾರು ನಿಮಗೆ ಲಿಂಕ್ ಕಳಿಸಿದಾರೋ ಸೊ ಅವ್ರಿಗೆ PDF collect ಮಾಡಿ ಸಹ ನೀವು ಚೆಕ್ ಮಾಡ್ಕೋಬಹುದು. HWS Fortune Marketing Private Limited company PAN number ಇದೆ, ಟ್ಯಾನ್ ನಂಬರ್ ಇದೆ. ಟ್ಯಾನ್ ಅಂದರೆ tax deduction number, digital signature, seal signature with that income tax ಡಿಪಾರ್ಟ್ಮೆಂಟಿಂದ ಬಂದಿರೋ ಸರ್ಟಿಫಿಕೇಟಲ್ಲಿ ನೋಡ್ಬೋದು. ಕಂಪನಿ ಅಡ್ರೆಸ್ ಆ್ಯಂಡ್ ಡೀಟೇಲ್ಸು ಇಲ್ಲಿ ಮೆನ್ಷನ್ ಆಗಿದೆ. ಆ್ಯಂಡ್ ಇದರ ಜೊತೆಗೆ ನೀವು ಪ್ಯಾನ್ ಕಾರ್ಡು ಸಹ ನೋಡ್ಕೋಬಹುದು. ನಾನು ಸ್ಕ್ರೀನಲ್ಲಿ ಶೋ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. HWS Fortune Marketing Private Limited company date of registration ಬಂದ್ಬಿಟ್ಟು August 2, 2023ಗೆ ರಿಜಿಸ್ಟರ್ ಆಗಿರೋದು. ಆಲ್ಮೋಸ್ಟ್ 1.5 year complete ಆಗಿದೆ, ಓಕೆನಾ? ಸೊ ಇದು ಬಂದ್ಬಿಟ್ಟು ಕಂಪನಿದು ಲೀಗಲ್ ಡಾಕ್ಯುಮೆಂಟ್. ಈಗ ನಿಮಗೆ ಇದೊಂದು ಕ್ಲಾರಿಟಿ ಸಿಕ್ಕಿರ್ಬೋದು, ಓಕೆ, ಕಂಪನಿ ಗೌರ್ಮೆಂಟಿಂದ ಅಪ್ರೂವಲ್ ತಗೊಂಡೇ ವರ್ಕ್ ಮಾಡ್ತಿರೋದು, ಸೊ ಯಾವುದೇ ರೀತಿ ಭಯ ಇಲ್ಲ. ಮುಂದೆ ಏನು ವರ್ಕು, ಯಾವ ರೀತಿ ವರ್ಕ್ ಮಾಡೋದು? ಸೊ ವರ್ಕ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಆಫ್ ಆಲ್ ನಾನಿಲ್ಲಿ ನಿಮಗೆ ಲೈಕ್ ಕಂಪನಿ ಎಲ್ಲಿ ಏನು ಆ್ಯಕ್ಚುಲಿ ಏನು ಕಂಪನಿ, ಏನು ವರ್ಕು, ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. Because ತುಂಬ ಜನ ಏನು ಹೇಳ್ತಾರೆ ಅಂದರೆ ವರ್ಕ್ ಏನೇ ಅರ್ಥ ಆಗ್ತಾ ಇಲ್ಲ, ವರ್ಕ್ ಏನೇ ಗೊತ್ತಾಗ್ತಾ ಇಲ್ಲ. ಸೊ ನಮ್ಮ ಕಂಪನಿ ಒಂದು ಸ್ಪೆಷಾಲಿಟಿ ಏನಂದರೆ ನಾವು ವಿತೌಟ್ ಲೈಕ್ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡೋವರೆಗೂ ನಾವು ಯಾರಿಗೂ ಬಿಸ್ನೆಸ್ಗೆ ಜಾಯಿನ್ ಮಾಡಿಸೋದಲ್ಲ. ಸೊ ಕಂಪ್ಲೀಟ್ ಇನ್ಫಾರ್ಮೇಷನ್ ತಗೊಂಡು ಕಲೆಕ್ಟ್ ಮಾಡಿ, ಇಫ್ ನೀವು ಲೈಕ್ ನೀವು ಶೋರ್ ಆಗಿದ್ದೀರಾ ವರ್ಕ್ ಮಾಡ್ಬೋದು ಅಂದರೆ, ಸೊ ಡೆಫಿನೆಟ್ಲಿ ನೀವು ನಮ್ಮ ಜೊತೆ ಜಾಯಿನ್ ಆಗ್ಬೋದು. ಸೊ ನಮ್ಮ ಕಂಪನಿ ಡೀಟೇಲ್ಸ್ ಏನು? First of all, who we are, like ನಾವು ಯಾರು, ಕಂಪನಿ ಯಾರು, ಓಕೆನಾ? ಕಂಪನಿ ಬಂದ್ಬಿಟ್ಟು ಒಂದು ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿ. ಓಕೆ, ಕ್ಲಿಯರಾಗಿ ನೋಡ್ಕೊಳ್ಳಿ, ಕೇಳ್ಕೊಳ್ಳಿ. ನಾನು ಒಂದು ವಿಡಿಯೋ ಬೇಕಂದರೆ ನೀವು ರಿಪೀಟ್ ಮಾಡಿಕೊಂಡು ನೋಡ್ಬೋದು. So direct selling company. So ನಮ್ಮ ಹತ್ರ ಒಂದು ಸೆಲೆಕ್ಟಿವ್ ಪ್ರಾಡಕ್ಟ್ಸ್ ಇದೆ. ಸೊ ಅದಕ್ಕೆ ಪ್ರಾಡಕ್ಟ್ಸ್ ಬಂದುಬಿಟ್ಟು ನಾವು ಒಂದು ಅಡ್ವರ್ಟೈಸ್ಮೆಂಟ್ ಮೂಲಕ ಹೋಗೋದು ಬಿಟ್ಟು ಡೈರೆಕ್ಟಾಗಿ ಮೆಂಬರ್ಸ್ ಟು ಮೆಂಬರ್ ಕನೆಕ್ಟ್ ಆಗ್ತಾ ಇರೋದು. So direct selling company. So ಈಗ ಪ್ರಾಡಕ್ಟ್ ಅಂತ ಬರೋ ತಕ್ಷಣ ನಿಮ್ಮ ಮೈಂಡ್ಗೆ ಏನು ಬರುತ್ತೆ? ಲೈಕ್ ತಿಂಗಳು ತಿಂಗಳು ಪರ್ಚೇಸ್ ಮಾಡಬೇಕಾ, ಸೇಲ್ ಮಾಡಬೇಕಾ, ಟಾರ್ಗೆಟ್ ಏನಾದರೂ ಇದೆಯಾ, ಕಂಡೀಷನ್ ಏನಾದರೂ ಇದೆಯಾ? So 100% no, a big no. Because ಇಲ್ಲಿ ಆ ಥರ ನಾವು ಕಂಡೀಷನ್ಸ್ ಎಲ್ಲ ಇಕ್ಕಿದ್ರೆ ನೀವು ವರ್ಕ್ ಮಾಡೋಕ್ಕಾಗಲ್ಲ, ಮುಂದೆ ನೀವು ಬೇರೆಯವ್ರಿಗೆ ಹೇಳಿದ್ರೆ ಅವರು ಸಹ ವರ್ಕ್ ಮಾಡೋಕ್ಕೆ ಪಾಸಿಬಲೇ ಇಲ್ಲ, ಓಕೆನಾ? So you can read out here. So ಯಾವುದೇ ರೀತಿ ಕಂಡೀಷನು ಟಾರ್ಗೆಟು ಕಂಪನಿ ಸೈಡಿಂದ ಇಲ್ಲ, ಓಕೆನಾ? ಸೊ ನೆಕ್ಸ್ಟ್, ಯಾಕೆ ಈ ಕಂಪನಿ ನಾವು ಸೆಲೆಕ್ಟ್ ಮಾಡಬೇಕು? ಸೊ ಎಷ್ಟೋ ಕಂಪನೀಸ್ ಇದೆ ಅಲ್ವಾ, ನಾವು ಇದೇ ಕಂಪನಿಗೆ ಯಾಕೆ ವರ್ಕ್ ಮಾಡಬೇಕು, ಯಾಕೆ ಇದೇ ಕಂಪನಿ ನಾವು ಸೆಲೆಕ್ಟ್ ಮಾಡಬೇಕು, ವೈ HWS Fortune, ಯಾಕೆ ನಾವು HWS ಫಾರ್ಚೂನ್ಗೆ ಸೆಲೆಕ್ಟ್ ಮಾಡಬೇಕು? ಸೊ ಫಸ್ಟ್ ಆಫ್ ಆಲ್ ನೋಡಿ, ಇಲ್ಲಿ ಬಂದ್ಬಿಟ್ಟು ನಿಮಗೆ ಕ್ಲಾರಿಟಿಯಿಂದ ನಾನು ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ನಿಮಗೆ ಇಲ್ಲಿ ಫೇಕ್ ಪ್ರಾಮಿಸಸ್ ಅಂತೂ ಡೆಫಿನೆಟ್ಲಿ ಮಾಡ್ತಾ ಇಲ್ಲ ಕಂಪನಿ, ಓಕೆನಾ? ಲೈಕ್ ಎಕ್ಸಾಂಪಲ್, ಮ್ಯಾಕ್ಸಿಮಮ್ ಕಂಪನೀಸಲ್ಲಿ ನಿಮ್ಗೆ ಏನಾಗುತ್ತೆ, ಲೈಕ್ ಫಾರಿನ್ ಟ್ರಿಪ್ ಸಿಗುತ್ತೆ, ಅದು ಸಿಗುತ್ತೆ, ಬಂಗ್ಲಾ ಸಿಗುತ್ತೆ, ಮನೆ ಸಿಗುತ್ತೆ ಅಂತ ನಿಮಗೆ ಡ್ರೀಮ್ಸ್ ತೋರಿಸ್ಬಿಟ್ಟು ನಿಮ್ಮನ್ನು ಅಲ್ಲಿ ವರ್ಕ್ ಮಾಡಿಸ್ತಾರೆ. ಬಟ್ ನಮ್ಮ ಕಂಪನಿಯಲ್ಲಿ ಯಾವುದೇ ರೀತಿ ಆ ಥರ ಇಲ್ಲ, ಟ್ರಾನ್ಸ್ಪರೆನ್ಸಿ ಇದೆ. ಮೀನ್ಸ್ ಏನಿದೆ ಎಕ್ಸಾಕ್ಟ್ಲಿ ಅದೇ ನಿಮಗೆ ಪ್ಲ್ಯಾನ್ ಕೊಟ್ಟಿರೋದು. ಸೊ ಯಾವ ರೀತಿ ಕಂಪನಿ ನಿಮಗೆ ಅಡ್ವಾಂಟೇಜ್ ಕೊಡ್ಬೋದು, ಬೆನಿಫಿಟ್ಸ್ ಕೊಡ್ಬೋದು ಅಷ್ಟೇ ಹೇಳಿರೋದು. ಹೈ ಕ್ವಾಲಿಟಿ ಪ್ರಾಡಕ್ಟ್ಸ್ ಇದೆ. ಪ್ರಾಡಕ್ಟ್ಸ್ ಬಂದು ಬೇಕಂದರೆ ನೀವು ಒನ್ ಟೈಮ್ ಯೂಸ್ ಮಾಡಿದ್ರೆ ಕಂಪನಿ ರಿಪೀಟ್ ಪರ್ಚೇಸ್ ಮಾಡಬೇಡಿ ಅಂದ್ರೂ ಡೆಫಿನೆಟ್ಲಿ ನೀವು ತೊಗೊತೀರಾ, ಅಷ್ಟೊಂದು ಕ್ವಾಲಿಟಿ ಪ್ರಾಡಕ್ಟ್ಸ್ ಇದೆ. ಆನ್ ಟೈಮ್ ಪೇ ಔಟ್ ಇದೆ. ಎವ್ರಿ ವೀಕ್ ಪೇಮೆಂಟ್ ಇರುತ್ತೆ ಕಂಪನಿ ಸೈಡಿಂದ. So every Monday payment release ಆಗುತ್ತೆ. ಸೊ ಆನ್ ಎವ್ರಿ ಮಂಡೇ ನಿಮಗೆ ಇಲ್ಲಿ ಕಂಪನಿ ಸೈಡಿಂದ ಪೇಮೆಂಟ್, ನೀವೇನು ಮಂಡೇ ಟು ಸಂಡೇ ವರ್ಕ್ ಮಾಡಿರ್ತೀರಲ್ವಾ, ಎವ್ರಿ ಸಂಡೇ ನಿಮಗೆ ಅದು ಪೇಮೆಂಟು ಸಹ ಇಲ್ಲಿ ರಿಲೀಸ್ ಆಗುತ್ತೆ, ಓಕೆನಾ? ಫಾಸ್ಟೆಸ್ಟ್ ಪ್ರಾಡಕ್ಟ್ ಡೆಲಿವರಿ ಇದೆ. User friendly software user friendly ಏನಂದರೆ, ಈಗ ನೀವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಸೊ ನಿಮ್ಮ ಒಂದು ಬಿಸ್ನೆಸ್ಸಲ್ಲಿ ನಿಮ್ಮ ಅಂಡರ್ ಏನು ನಡೀತಾ ಇದೆ, ಏನು ಆಗ್ತಾ ಇದೆ ಅನ್ನೋದು ಕಂಪ್ಲೀಟ್ ನಾಲೆಜ್ ನಿಮಗೆ ಇರಬೇಕಲ್ವಾ? ಸೊ ಅದು ಬಂದ್ಬಿಟ್ಟು ನಿಮಗೆ ನಮ್ಮ ಒಂದು ವೆಬ್ಸೈಟ್, ನಮ್ಮ ಒಂದು ಸಾಫ್ಟ್ವೇರಿಂದ ಎಲ್ಲ A to Z ಗೊತ್ತಾಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ತುಂಬ ಜನ ಕ್ವೆಶನ್ಸ್ ಏನಿರುತ್ತೆ, ಎಜುಕೇಟೆಡ್ ಇರಬೇಕಾ, ನಮ್ಗೆ ಇದೆಲ್ಲ ಗೊತ್ತಿಲ್ಲಲ್ಲ. ಸೊ ಯಾವುದೇ ರೀತಿ ಹೆಸಿಟೇಷನ್ ಇಡಬೇಡಿ ಮನಸ್ಸಲ್ಲಿ. ಸೊ ಯೂಸರ್ ಫ್ರೆಂಡ್ಲಿ ಇದೆ, ಮೀನ್ಸ್ ಯಾರು ಆಪ್ರೇಟ್ ಮಾಡ್ಬೋದು ಈಸಿಯಾಗಿ, ಓಕೆನಾ? Instant pay out calculation. So ನಿಮ್ಮ ಅಂಡರ್ ಏನು ವರ್ಕ್ ನಡೀತಾ ಇದೆಯೋ ಇನ್ಸ್ಟೆಂಟ್ಲಿ ಅದರದ್ದು ಕ್ಯಾಲ್ಕುಲೇಷನ್ ನಿಮಗೆ ಸಿಸ್ಟಮಲ್ಲಿ ಶೋ ಆಗಿಬಿಡುತ್ತೆ, ಓಕೆನಾ?
ಏನಾದರೂ ಕ್ವಶನ್ಸ್ ಇರಲಿ, ಕ್ವಿಕ್ ರೆಸ್ಪಾನ್ಸ್ ಇಲ್ಲಿ ಸಿಗುತ್ತೆ. ಆ್ಯಂಡ್ ಒನ್ ಟೈಮ್ ಆಕ್ಟಿವೇಶನ್ ಇರೋದು ಲೈಫ್ ಟೈಮ್ಗೋಸ್ಕರ, ಓಕೆನಾ? ಒಂದ್ಸಲ ಐಡಿ ಆಕ್ಟಿವೇಟ್ ಆದರೆ ಲೈಫ್ ಟೈಮ್ ಆಕ್ಟಿವ್ ಇರುತ್ತೆ. ಮುಂದೆ ವರ್ಕ್ ಹೆಂಗೆ ಎಷ್ಟು ದಿನ ಮಾಡಬೇಕು, ಯಾವಾಗವರೆಗೂ ಮಾಡಬೇಕು, ಕಂಪ್ಲೀಟ್ಲಿ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಸೊ ಇದು ಬಂದ್ಬಿಟ್ಟು ಒಂದು ಕ್ಲಾರಿಟಿ ನಿಮಗೆ ಸಿಕ್ಕಿದೆ, ಓಕೆನಾ? ಕಂಪನಿ ಲೀಗಲ್ ಡಾಕ್ಯುಮೆಂಟ್ ನಾನು ಆಲ್ರೆಡಿ ಶೋ ಮಾಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಕಂಪನಿ ಫೌಂಡರ್ ಬಗ್ಗೆ ಹೇಳಬೇಕಂದ್ರೆ ಮೊಹಮ್ಮದ್ ಅರ್ಫಾತ್ ಸರ್. ಸೊ ಇವ್ರು ಬಂದ್ಬಿಟ್ಟು ಡಬಲ್ ಡಿಗ್ರಿ ಕಂಪ್ಲೀಟ್ ಆಗಿದೆ, ಲೈಕ್ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದಾರೆ ಅವರು. ಸೊ ಬಿಸ್ನೆಸ್ ಫೀಲ್ಡಲ್ಲಿ ಇಟ್ಕೊಂಡು, ಬಿಸ್ನೆಸ್ ನಾಲೆಜ್ ಇಟ್ಕೊಂಡು ಒಂದು ಕಂಪನಿ ಸ್ಟಾರ್ಟ್ ಮಾಡಿ ರನ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಸ್ಕೋಪ್ ಇದೆ. ಆ್ಯಂಡ್ ಮೇನ್ ಇಂಟೆನ್ಷನ್ ಏನು, ನಮ್ಮ ಕಂಪನಿ ಸ್ಟಾರ್ಟ್ ಆಗೋಕ್ಕೊಂದು ಮೇನ್ ಇಂಟೆನ್ಷನ್ ಏನಂದರೆ, so many of us like housewife, ನಾನೊಂದು ಹೌಸ್ ವೈಫೇ, ನಂದೊಂದು ಫ್ಯಾಮ್ಲಿ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಇದೆ. ಬಟ್ ಆದರೂ ಏನಾದರೂ ಮಾಡಬೇಕನ್ನೋದು ಆಸೆ ಎಲ್ಲ ಲೇಡೀಸ್ಗೆ ಇರುತ್ತೆ ಅಲ್ವಾ? ಲೇಡೀಸ್ ಅಂತಲೇ ಇಲ್ವಾ, ಬ್ರದರ್ಸ್ಗೂ ನಾವು ಎಷ್ಟೋ ಲೈಕ್ ಬ್ರದರ್ಸ್ ನೋಡ್ಬೋದು, ಮನೆ ಪ್ರೆಷರ್ ಏನಿರುತ್ತೆ, ಕೆಲಸ ಅದು ಅವ್ರಿಗೆ ಬರ್ತಾ ಇರೋ ಇನ್ಕಮಿಂದ ಅದು ಫುಲ್ಫಿಲ್ ಆಗೋಕ್ಕೆ ಆಗಲ್ಲ. ಮೀನ್ಸ್ ಎಷ್ಟು ಅರ್ನಿಂಗ್ ಮಾಡ್ತಾಯಿದ್ರು ಅದಷ್ಟೇ ಕರೆಕ್ಟಾಗಿ ಎಕ್ಸ್ಪೆನ್ಸಸ್ಸು ಇದೆ. ಸೊ ಅದು ಏನಾದರೂ ಎಕ್ಸ್ಟ್ರಾ ಮಾಡಬೇಕನ್ನೋದು ಆಸೆ ಎಲ್ಲರಿಗೂ ಇರುತ್ತೆ. ಸೊ ಅಂತ ಇದರಲ್ಲಿ ನಮ್ಮ ಒಂದು ಕಂಪನಿ ಬಂದುಬಿಟ್ಟು ಎಲ್ಲ ಮನೆಗೆ ಒಂದು ವರ್ಕ್ ಆಪರ್ಚುನಿಟಿ ಹೋಗಲಿ, ಓಕೆನಾ? ಎಲ್ಲ ಮನೆಯಲ್ಲಿ ನಮ್ಮ ಒಂದು ಕಂಪನಿ HWS ಫಾರ್ಚೂನಿಂದ ಒಂದು ಇನ್ಕಮ್ ಜನ್ರೇಟ್ ಮಾಡ್ಕೊಳ್ಳಿ, ಒಂದು ಇನ್ಕಮ್ ಅವರು ಮಾಡ್ಕೊಳ್ಳೋದು ಒಂದು ಪ್ಲ್ಯಾಟ್ಫಾರ್ಮು ಈ ಕಂಪನಿಯಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಇದ್ರ ಜೊತೆಗೆ ನೆಕ್ಸ್ಟ್ ಬಂದ್ಬಿಟ್ಟು ಮೇನ್ ಆಗಿ ಬರ್ತಾ ಇರೋದು ಏನು, ಇನ್ಕಮ್. ಈಗ ನಾವಿಲ್ಲಿ ಕನೆಕ್ಟ್ ಆಗಿರೋ ಮೇನ್ ರೀಸನ್ ಏನು, ನೀವು ಈಗ ಮೀಟಿಂಗ್ ಕೂತ್ಕೊಂಡು ಕೇಳ್ತಾ ಇದ್ದೀರಾ, ಸಾರಿ ಮೀಟಿಂಗ್ ಅಂತ ಹೇಳೋಕ್ಕಲ್ಲ ಆಗಲ್ಲ, ಈ ವಿಡಿಯೋನ ನೀವು ನೋಡ್ತಾ ಇದ್ದೀರಾ, ನೀವು ಒಂದು 5 to 10 minutes time ಕೊಟ್ಟು ನೋಡ್ತಾ ಇದ್ದೀರಾ ಅಂದರೆ ಒಂದು ಮೇನ್ ಪರ್ಪಸ್ ಏನಿದೆ, ಇನ್ಕಮ್ ಅಲ್ವಾ? ಎಷ್ಟು ಟೈಪ್ಸ್ ಆಫ್ ಇನ್ಕಮ್ ಇದೆ, HWS incomes ಯಾವ್ಯಾವ ಇದೆ, ಓಕೆನಾ? ಇಲ್ಲಿ ನೀವು ನೋಡ್ಬೋದು ಮೇನ್ ಇನ್ಕಮ್ ಬಂದ್ಬಿಟ್ಟು ಕಂಪನಿದು binary and group matching. So ಈ ಮೇನ್ ಇನ್ಕಮ್ ಅಲ್ಲಿ ನೀವು ಡೈಲಿ ಬೇಸಿಸ್ 10,000 to 50,000ವರೆಗೂ ಅರ್ನಿಂಗ್ ಮಾಡ್ಕೋಬಹುದು, ಓಕೆನಾ? ಡೈಲಿ ಬೇಸಿಸ್ ಅರ್ನಿಂಗ್ ಮಾಡ್ಬೋದು. ಡೈಲಿ ನಿಮ್ಮ ಒಂದು ಐಡಿಯಲ್ಲಿ ಕ್ಯಾಲ್ಕುಲೇಷನ್ ಶೋ ಆಗುತ್ತೆ. ಆ್ಯಂಡ್ ಎವ್ರಿ ಮಂಡೇ ನೀವು ಇದನ್ನು ವಿಡ್ರಾ ಮಾಡ್ಕೋಬಹುದು, ಓಕೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು generation, royalty, award rewards, retail, team performance ಇದೆಲ್ಲ ಇದೆ. ಇದೆಲ್ಲ ಸೆಕೆಂಡ್ರಿ ಇನ್ಕಮ್ ಅಂತ ಹೇಳ್ತೀನಿ, because ಇದು ನಿಮಗೆ ಮಂತ್ಲಿ ಒನ್ಸ್ ಬರೋದು, ಓಕೆ. ಫಾರ್ ಫರ್ದರ್ ಇನ್ನೂ ನಿಮಗೆ ಡೀಪ್ ಆಗಿ ಅಂಡರ್ಸ್ಟ್ಯಾಂಡ್ ಆಗಬೇಕಂದ್ರೆ ಒನ್ಸ್ ನೀವು ಮೀಟಿಂಗ್ ಅಟೆಂಡ್ ಮಾಡ್ಕೋಬಹುದು, ಓಕೆನಾ? So binary income and group matching ನಿಮಗೆ ಮೇನ್ ಇನ್ಕಮ್, ಅದು ಬಂದ್ಬಿಟ್ಟು ವೀಕ್ಲಿ ಇನ್ಕಮ್ ಬರುತ್ತೆ. ಅದರ್ ದನ್ that ನಿಮ್ಗೆ ಏನು ಇನ್ಕಮ್ಸ್ ಇದೆ ಅದರಲ್ಲಿ ಸ್ಮಾಲ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ, ಓಕೆ. ಸೊ ಬೇಸಿಕ್ಲಿ ಕಂಪನಿ ಅಂದರೆ ನೀವು ಡೆಫಿನೆಟ್ಲಿ ಒಂದು ಸ್ಟಾರ್ಟ್ ಅದು ಮಾಡಲೇಬೇಕು. ನಿಮ್ಮ ಒಂದು ಪ್ಲೇಸ್ಮೆಂಟ್ ಇಲ್ಲಿ ನೀವು ತಗೋಬೇಕು, ನಿಮ್ಮ ಒಂದು ಐಡಿ ಕ್ರಿಯೇಟ್ ಆಗಬೇಕು. ಆನ್ಲೈನ್ ವರ್ಕ್ ಅಲ್ವಾ, ಸೊ ಐಡಿ ಕ್ರಿಯೇಟ್ ಮಾಡಬೇಕು, ಓಕೆ. ಯಾವ ರೀತಿ ಐಡಿ ಕ್ರಿಯೇಟ್ ಮಾಡೋದು? ಸೊ ಕಂಪನಿಯಲ್ಲಿ ಬಂದ್ಬಿಟ್ಟು 5 ಪ್ಯಾಕೇಜಸ್ ಇದೆ. ಸೊ ಈ 5 ಪ್ಯಾಕೇಜಸಲ್ಲಿ ಯಾವುದಾದ್ರೂ ಒಂದು ಪ್ಯಾಕೇಜ್ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಐಡಿಯನ್ನು ನೀವು ಆ್ಯಕ್ಟಿವೇಟ್ ಮಾಡ್ಕೋಬಹುದು. ಸೊ ಈಗ ನೀವು ಬಿಸ್ನೆಸ್ ವರ್ಕ್ ಸ್ಟಾರ್ಟ್ ಮಾಡಬೇಕಂತ ಡಿಸೈಡ್ ಮಾಡಿದ ತಕ್ಷಣ ನೀವು ನಿಮ್ಮ ಡೀಟೇಲ್ಸ್ ಇಲ್ಲಿ ಕೊಟ್ಟರೆ ನಮ್ಮ ಒಂದು ಲೀಡರ್ಸ್ಗೆ, ಸೊ ಅವರು ನಿಮಗೆ ID create ಮಾಡಿ ಕೊಡ್ತಾರೆ. ಸೊ ID number ಬಂದ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ರೀತಿ, ಓಕೆನಾ? ಸೊ ID activate ಮಾಡೋಕ್ಕೋಸ್ಕರ ನಿಮ್ಗೆ ಏನಿದೆ ಅಂದರೆ ಸೆಲೆಕ್ಟೆಡ್ ಪ್ಯಾಕೇಜಸ್ ಇದೆ. ಯಾವುದಾದ್ರೂ ಪ್ಯಾಕೇಜ್ ತಗೊಳ್ಳಿ, ಕಂಪ್ಲೀಟ್ಲಿ ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗೋದು. ಸೊ ಯಾವ ಪ್ಯಾಕೇಜ್ ಬೇಕಂದ್ರೂ ತಗೋಬಹುದು, ಓಕೆನಾ? ಬಟ್ ಈ ಡಬಲ್ ಡೈಮಂಡ್ ಅನ್ನೋ ಪ್ಲಾನ್, ಈ ಲಾಸ್ಟ್ ಇರೋ ಪ್ಲಾನು VIP plan. So ಈ ಪ್ಲಾನಿಂದ ಬಂದರೆ ಟೋಟಲ್ 7 ಟೈಪ್ಸ್ ಆಫ್ ಇನ್ಕಮ್ಗೆ ನೀವು ಎಲಿಜಿಬಲ್ ಆಗ್ತೀರಾ, ಓಕೆನಾ? ಸೊ ಇದು ಬಂದ್ಬಿಟ್ಟು ನೋಡಿ, ಪ್ಯಾಕೇಜಸ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ? 1100 ಇಂದ ಸ್ಟಾರ್ಟ್ ಆಗಿ ಅಪ್ ಟು 5500ವರೆಗೂ ನಿಮಗೆ ಪ್ಲಾನ್ಸ್ ಇದೆ, ಓಕೆನಾ? ಸೊ ಯಾವ ಪ್ಯಾಕೇಜಿಂದ ಬೇಕು ನೀವು ಸ್ಟಾರ್ಟ್ ಮಾಡ್ಕೋಬಹುದು. ಸೊ ಆ ಪ್ಯಾಕೇಜ್ಗೆ ಕರೆಕ್ಟಾಗಿ ನಿಮಗೆ ಇಲ್ಲಿ ಕ್ಯಾಪಿಂಗ್ ಇದೆ. ಕ್ಯಾಪಿಂಗ್ ಅಂದರೆ ಏನು? ಅರ್ನಿಂಗ್ ಲಿಮಿಟ್, ಓಕೆನಾ? ಸೊ ಲೈಕ್ ಈ ಪ್ಯಾಕೇಜಿಂದ 1100 ಇಂದ ಬಂದಿರೋರಿಗೆ 10,000 ರುಪೀಸ್ ಅರ್ನಿಂಗ್ ಲಿಮಿಟ್ ಇದೆ. 2200 ಇಂದ ಬಂದಿರೋರಿಗೆ 20,000 rupees earning limit company ಕೊಟ್ಟಿದ್ದಾರೆ. 3300 ಇಂದ ಬಂದಿರೋರಿಗೆ 30,000 ರುಪೀಸ್ ಅರ್ನಿಂಗ್ ಲಿಮಿಟ್ ಕೊಟ್ಟಿದ್ದಾರೆ. 4400 ಇಂದ ಬಂದಿರೋರಿಗೆ 40,000 ರುಪೀಸ್ ಅರ್ನಿಂಗ್ ಲಿಮಿಟ್. ಅದೇ ರೀತಿ 5500 ಇಂದ ಬಂದಿರೋರಿಗೆ 50,000 ರುಪೀಸ್ ಅರ್ನಿಂಗ್ ಲಿಮಿಟ್ ಇಲ್ಲಿ ಕಂಪನಿ ಕೊಟ್ಟಿದ್ದಾರೆ. ಸೊ ಈ ಕ್ಯಾಪಿಂಗ್ ಏನು ಅಮೌಂಟ್ ಇದೆಯೋ ಇದು ಕಂಪ್ಲೀಟ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗೋವರೆಗೂ ನೀವು ಸಿಂಗಲ್ ರುಪಿ ಎಕ್ಸ್ಟ್ರಾ ಪೇ ಮಾಡೋ ಅವಶ್ಯಕತೆ ಕಂಪನಿಗೆ ಇಲ್ಲ, ಓಕೆನಾ? ಸೊ ಟಿಲ್ then ನೀವು ಒಂದು ಸಿಂಗಲ್ ರುಪಿನೂ ಪೇ ಮಾಡಿ ಅಗೇನ್ ರೀಪರ್ಚೇಸ್ ಮಾಡ್ಕೊಳ್ಳಿ. ತಿಂಗಳು ತಿಂಗಳು 5,000 ಹಾಕಿ, 4,000 ಹಾಕಿ, 6,000 ಹಾಕಿ, 10,000 ಹಾಕಿ ಅನ್ನೋ ತಲೆನೋವು ಇಲ್ಲ. So just one time activation ಮಾಡಿ ಈ ಒಂದು ಕ್ಯಾಪಿಂಗ್ ಅನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ಬೋದು 10, 20, 30, 40, 50,000. ಓಕೆ, ಸೊ ಈ ಕ್ಯಾಪಿಂಗ್ ಆದಮೇಲೆ ಬೇಕಂದ್ರೆ ನೀವು ರೀ ಟಾಪ್ ಅಪ್ ಮಾಡ್ಕೋಬಹುದು. ಅದು ಕಂಪ್ಲೀಟ್ಲಿ ನಿಮ್ಮಲ್ಲೇ ಡಿಪೆಂಡ್ ಇರೋದು, ಓಕೆನಾ? ಸೊ ಇನ್ನೊಂದು ಕಾಲಮ್ ಇಲ್ಲಿ ನೀವು ನೋಡಬಹುದು PV ಅಂತ ಇದೆ. ಇದು PV ಅಂದ್ರೆ ಏನು? Purchase value, product value, point value ಅಂತ ಹೇಳ್ಬೋದು. So 1.1 PV is equal to 1 ರುಪಿಯಿಂದ calculate ಆಗುತ್ತೆ. ಸೊ ನಿಮ್ಮ ಅಂಡರ್ ಎಕ್ಸಾಂಪಲ್, ನಿಮ್ಮ ಅಂಡರ್ ಎಷ್ಟು ಬಿಸ್ನೆಸ್ ಆಗ್ತಾ ಇದೆ, ಎಷ್ಟು ಪಾಯಿಂಟ್ಸ್ ಬರ್ತಾ ಇದೆ, ಅಷ್ಟು ನಿಮ್ದು ಇನ್ಕಮ್. ಅದು ಹೆಂಗ್ ಮ್ಯಾಮ್ ಅದು? ಸರಿ, ಓಕೆ, ಒಂದೇ ಸಲ ಅಲ್ಲ, ಒಂದೇ ಸಲ ಅಂದರೆ ನಾನು ಹಾಕಕ್ಕೆ ರೆಡಿ ಇದ್ದೀನಿ, 1000 ಇಂದಾನೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲ ನನ್ನ ಕೆಪಾಸಿಟಿ 3000 ಇದೆ, ನಾನು 3000 ಇಂದ ಸ್ಟಾರ್ಟ್ ಮಾಡ್ತೀನಿ. ಅಲ್ಲ, ನಾನು 5500 ಇಂದ ಬರ್ಬೋದು. ಸೊ 5500 ಇಂದ ಬಂದರೆ ನನಗೆ ಎಲ್ಲ ಕಂಪ್ಲೀಟ್ ಪ್ಲಾನ್ ಸಿಗುತ್ತೆ ಅಲ್ವಾ, ಕಂಪ್ಲೀಟ್ ಇನ್ಕಮ್ ಸಿಗುತ್ತೆ ಅಲ್ವಾ? ಸೊ ನಾನು ಇದರಿಂದ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಕಂಪ್ಲೀಟ್ಲಿ ನಿಮ್ಮ ಚಾಯ್ಸು, ಓಕೆನಾ? ಸೊ ನೀವು ಸ್ಟಾರ್ಟ್ ಮಾಡಾದ್ಮೇಲೆ ವರ್ಕ್ ಏನಿರುತ್ತೆ, ವೆರಿ ಸಿಂಪಲ್ ಕಾನ್ಸೆಪ್ಟ್. ವರ್ಕ್ ಏನಿರುತ್ತೆ ಅಂದರೆ, ಸೊ ನೋಡಿ ಈ ಒಂದು ಡೈಗ್ರಾಮ್ ಅಲ್ಲಿ ನೀವು ನೋಡ್ಬೋದು ಬೈನರಿ ಇನ್ಕಮ್ ಯಾವ ರೀತಿ ಕನೆಕ್ಟ್ ಆಗುತ್ತೆ, binary and group matching income. So you can see here. So binary income ಏನಿದೆಯೋ ನಿಮಗೆ ಈಗ ನೀವು ಇದು ಯು ಅನ್ನೋರು ನೀವು, ಓಕೆ, ಸ್ಕ್ರೀನಲ್ಲಿ ನೋಡ್ಬೋದು, ಯು ಅನ್ನೋರು ನೀವೊಂದು ಪ್ಯಾಕೇಜ್ ತಗೊಂಡು ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಿದ್ದೀರಾ, ಓಕೆ. ಸೊ ಬಿಸ್ನೆಸ್ ಅಂತ ಬಂದಾದ್ರೆ ಬರೀ ನೀವು ಒಬ್ಬರಿಂದ ಬಿಸ್ನೆಸ್ ಮಾಡ್ಸಕ್ ಪಾಸಿಬಲೇ ಇಲ್ಲ. ಸೊ you need partners, ನಿಮಗೆ ಒಂದು ಪಾರ್ಟ್ನರ್ಸ್ ಬೇಕಾಗಿದೆ, ಓಕೆ. ಸೊ ನೀವು ಇಲ್ಲಿ ರೆಫರ್ ಮಾಡ್ತಾ ಇದ್ದೀರಾ A and B. Minimum 2 partners ನೀವು ಮಾಡ್ಬೋದು, ಮ್ಯಾಕ್ಸಿಮಮ್ ಅನ್ಲಿಮಿಟೆಡ್, ಎಷ್ಟು ಬೇಕಷ್ಟು ನೀವು ಜನರೇಟ್ ಮಾಡ್ಬೋದು. ಸೊ ಮಿನಿಮಮ್ 2 ಆದರೂ ಬೇಕಾಗಿದೆ. ಅದೇನಂದ್ರೆ ರೈಟ್ ಸೈಡ್ ಒಂದು, ಲೆಫ್ಟ್ ಸೈಡ್ ಒಂದು, ಓಕೆನಾ? ಸೊ ರೈಟ್ ಸೈಡ್ ಇರೋ ಮೆಂಬರ್ ಆ್ಯಂಡ್ ಲೆಫ್ಟ್ ಸೈಡ್ ಇರೋ ಮೆಂಬರ್ ಯಾವ ಪ್ಯಾಕೇಜಿಂದ ಎಂಟ್ರಿ ತಗೊಳ್ತಾರೋ ಅದ್ರ ಮೇಲೆ ನಿಮಗೆ ಇನ್ಕಮ್ ಇರುತ್ತೆ. ಫಾರ್ ಎಕ್ಸಾಂಪಲ್ 1500 PV ಇಂದ ರೈಟ್ ಎ ಬಂದಿದ್ದಾರೆ, 1500 PV ಇಂದ ಬಿ ಪರ್ಸನ್ ಬಂದಿದ್ದಾರೆ, ಓಕೆನಾ? ರೈಟ್ ಟು ಲೆಫ್ಟ್ ಮ್ಯಾಚ್ ಆಗಿ ನಿಮಗೆ ಬಂದಿರೋ ಫಸ್ಟ್ ಇನ್ಕಮ್ ಇಲ್ಲಿ 1500 rupees. Okay, first income. Similarly second ಅದೇ ರೀತಿ ಎ ಅನ್ನೋರು ಮುಂದೆ ಎ ಆ್ಯಂಡ್ ಬಿಗೆ ರೆಫರ್ ಮಾಡ್ತಾರೆ, ಬಿ ಅನ್ನೋರು ಎ ಆ್ಯಂಡ್ ಬಿಗೆ ರೆಫರ್ ಮಾಡ್ತಾರೆ. ಸೊ ಎ ಮಾಡಿರೋ ವರ್ಕ್ಗೆ ಎಗೆ ಇನ್ಕಮ್ ಬರುತ್ತೆ, ಬಿ ಮಾಡಿರೋ ವರ್ಕ್ಗೆ ಬಿಗೆ ಇನ್ಕಮ್ ಬರುತ್ತೆ. ಈಗ ನಿಮ್ಗೆ ಏನು ಬರುತ್ತೆ ಅಂತ ದೊಡ್ಡ ಕ್ವೆಶನ್ ಏನ ಇರುತ್ತೆ. ಸೊ ನೀವು ಸಹ ಮುಂದೆ ಅದೇ ರೀತಿ ವರ್ಕ್ ಮಾಡ್ತಾ ಇರೋದು. ಸೊ ಅದೇ ಅದಕ್ಕೂ ಲೈಕ್ ನೀವು ರೆಫರ್ ಮಾಡಿರೋ ಟೀಮ್ ಅವರು ಮುಂದೆ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನೀವು ವರ್ಕ್ ಮಾಡಿದ್ರೆ ನಿಮಗೆ ಸೇಮ್ ಇನ್ಕಮ್, ಅದೇ ರೀತಿ ನಿಮ್ಮ ಪಾರ್ಟ್ನರ್ ಸೈಡಿಂದ ವರ್ಕ್ ಮಾಡಿದ್ರೂ ನಿಮಗೆ ಈಕ್ವಲ್ ಇನ್ಕಮ್ ಇದೆ. ಸೊ ನೀವು ನೋಡ್ಬೋದು ಇಲ್ಲಿ ಸೆಕೆಂಡ್ ಲೆವೆಲಲ್ಲಿ ನಿಮ್ಮ ಇನ್ಕಮ್ ಬಂದ್ಬಿಟ್ಟು 3000 ಆಗಿದೆ. ಇನ್ಫ್ಯಾಕ್ಟ್ ನೀವು ಅದು ಮಾಡಿಲ್ಲ, ಬಟ್ ಆದರೂ ನಿಮಗೆ ಇಲ್ಲಿ ಸೆಕೆಂಡ್ ಲೆವೆಲಲ್ಲಿ ಇನ್ಕಮ್ ಬಂದ್ಬಿಟ್ಟು 3000 ಆಗಿದೆ. ಸೊ ಈ ರೀತಿ ನಿಮ್ಮ ಇನ್ಕಮ್ ಇನ್ಕ್ರೀಸ್ ಆಗ್ಕೊಂಡು ಹೋಗುತ್ತೆ, ಓಕೆನಾ? ಸೊ ಇದು ಬಂದ್ಬಿಟ್ಟು binary and group matching, wherein ನೀವು ಮಾಡಿದ್ರೇನು ಇನ್ಕಮ್ ಇದೆ, ನಿಮ್ಮ ಜೊತೆಗೆ ಟೀಮ್ ಮಾಡಿದ್ರೇನು ಇನ್ಕಮ್ ನಿಮಗೆ ಇಲ್ಲಿ ಜನರೇಟ್ ಆಗುತ್ತೆ. ಓಕೆ, ಸೊ ಸಿಂಪಲ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೆಕ್ಸ್ಟ್ ರಾಯಲ್ಟಿ ಇದಕ್ಕೆ ಜನರೇಷನ್ ಇದೆಲ್ಲ ನಿಮಗೆ ಝೂಮ್ ಮೀಟಿಂಗಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. Because ಇದು ಸೆಕೆಂಡ್ರಿ ಇನ್ಕಮ್ ಮಂತ್ಲಿ ಒನ್ಸ್ ಬರೋದು, ಇದಕ್ಕೆ ಕಂಡೀಷನ್ ಇದೆ. ಅದೇನು ಕಂಡೀಷನ್ ಅಂದರೆ ಡಬಲ್ ಡೈಮಂಡ್ ಇಂದ ನೀವು ಬರಬೇಕು, 15 ಮೆಂಬರ್ಸ್ ಡಬಲ್ ಡೈಮಂಡ್ ಇಂದ ನೀವು ರೆಫರ್ ಮಾಡಿದ್ರೆ ರಾಯಲ್ಟಿ ಇನ್ಕಮ್ ಅಚೀವ್ ಆಗುತ್ತೆ. ಅದಕ್ಕೋಸ್ಕರ ಬಂದ್ಬಿಟ್ಟು ಅದರಲ್ಲಿ ಏನು ಬರುತ್ತೆ ಅಂದ್ರೆ 3% PV turn over ಏನಿರುತ್ತೋ total royalty ನಮ್ಮ ಅಚೀವರ್ಸ್ ಯಾರ್ಯಾರಿದ್ದಾರೆ ಅವರಲ್ಲಿ ಅದು ಡಿವೈಡ್ ಆಗುತ್ತೆ, ಓಕೆನಾ? ಜನರೇಷನ್ ಇನ್ಕಮ್ ಬಂದ್ಬಿಟ್ಟು 4% ವರೆಗೂ ಬರುತ್ತೆ ಅಪ್ ಟು 15th ಲೆವೆಲ್ವರೆಗೂ. Okay, so next ಬಂದ್ಬಿಟ್ಟು ಕಂಪನಿ ಅಕೌಂಟ್ ಡೀಟೇಲ್ಸ್ ಇಲ್ಲಿ ನೀವು ನೋಡ್ಬೋದು. HDFC ಬ್ಯಾಂಕಲ್ಲಿ ಕಂಪನಿ ಅಕೌಂಟ್ ಇದೆ. And small terms and condition ಇದೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಒಂದ್ಸಲ ನಾನು ರೀಡ್ ಔಟ್ ಮಾಡ್ಕೊತೀನಿ. KYC compulsory for bank transfer, one time registration for life time. Okay, bank transfer KYC compulsory ಅಂದರೆ ನೀವು ಯಾವ ID, ಯಾವ ಹೆಸರಿಂದ ID ಹಾಕ್ತಾ ಇದ್ದೀರೋ ಅದೇ ಹೆಸರಿಂದ ಬ್ಯಾಂಕ್ ಅಕೌಂಟ್ ಇರಬೇಕು, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು one time registration for life time, ಇದು ಆಲ್ರೆಡಿ ನಾನು ಹೇಳಿದ್ದೀನಿ. ಮಿನಿಮಮ್ ವಿಡ್ರಾಲ್ ಬಂದ್ಬಿಟ್ಟು 500 ರುಪೀಸ್ವರೆಗೂ, 500 ಮೇಲಿಂದ ನೀವು ಕೊಡ್ಬೋದು. Payment will be on every Monday. One PAN ಕಾರ್ಡಿಂದ 3 IDs ನೀವು ಮಾಡ್ಕೋಬಹುದು. Direct two direct ref mandatory, means right to left 2 members ನಿಮ್ಮ ಸೈಡಿಂದ ಮ್ಯಾಂಡೇಟ್ರಿ ಆಗಿರುತ್ತೆ. ಸೊ ಡಿಡಕ್ಷನ್ ಬಂದ್ಬಿಟ್ಟು deduction 5% TDS, 5% admin, 5% ನಿಮ್ಮ ವ್ಯಾಲೆಟಲ್ಲಿ ಆ್ಯಡ್ ಆಗುತ್ತೆ. ಸೊ ಆ ವ್ಯಾಲೆಟಲ್ಲಿ ಆ್ಯಡ್ ಆಗ್ತಾ ಇರೋ ಅಮೌಂಟಿಂದ ನೀವು ಏನಾದರೂ ರೀಪರ್ಚೇಸ್ ಮಾಡ್ಕೋಬಹುದು, ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ನೀವು ನೋಡ್ಬೋದು ಕಂಪನಿ ಡೀಟೇಲ್ಸ್, ಅಡ್ರೆಸ್ ಬಂದ್ಬಿಟ್ಟು KR Puram ಬ್ಯಾಂಗ್ಳೂರಲ್ಲಿ ಕಂಪನಿ ಸಿಚುವೇಟೆಡ್ ಆಗಿದೆ. ಲೈಕ್ ನಿಯರ್ ಬೈ ಇರೋರು ಬಂದ್ಬಿಟ್ಟು ಆಫೀಸ್ ವಿಸಿಟ್ ಮಾಡ್ಕೋಬಹುದು, ಓಕೆನಾ? So thank you so much, all the very best, make a wise decision. ನಾನು ಇಲ್ಲಿ ಹೇಳಿಬಿಟ್ಟು ಒಂದು ಸ್ಮಾಲ್ ಇದು ಶೋ ಮಾಡ್ತೀನಿ, ಜಸ್ಟ್ 1-2 ಮಿನಿಟ್ಸ್, because ತುಂಬ ಜನ ಇಲ್ಲಿ ಬಂದ್ಬಿಟ್ಟು ಸ್ಟಕ್ ಆಗೋದು ಏನಂದರೆ, ಮ್ಯಾಮ್ how to believe, ನಾವೇನೋ ಬಂದ್ಬಿಡ್ತೀನಿ ಬಟ್ ಮುಂದೆ ಹೆಂಗೆ ಬರುತ್ತೆ ಮೆಂಬರ್ಸು, ಏನು ಶ್ಯೂರಿಟಿ ಇದೆ? ಸೊ ನಾನು ಜಸ್ಟ್ ಒಂದು ನಿಮಗೆ ಪ್ರೂಫ್ ಶೋ ಮಾಡಿಬಿಡ್ತೀನಿ, ಯಾವ ರೀತಿ ಇನ್ಕಮ್ ಜನ್ರೇಟ್ ಆಗ್ತಾ ಇದೆ, ಯಾವ ರೀತಿ ನಿಮಗೆ ಇಲ್ಲಿ ಟೀಮ್ ಬಿಲ್ಡ್ ಆಗ್ತಾ ಇದೆ, ಎಷ್ಟು ಡೈಲಿ ಬೇಸಿಸ್ ಎಷ್ಟು ಜಾಯ್ನಿಂಗ್ಸ್ ಬರ್ತಾ ಇದೆ, ಎಲ್ಲ ನಾನು ನಿಮಗೆ ಒಂದು ಜಸ್ಟ್ 2 ಮಿನಿಟ್ಸಲ್ಲಿ ಶೋ ಮಾಡ್ತೀನಿ. ಫರ್ದರ್ ಡೀಟೇಲ್ಸ್ಗೋಸ್ಕರ ನೀವು ಚಾನಲಲ್ಲಿ ಬೇರೆ ರಿವ್ಯೂಸ್ ಇದೆ, ಪ್ರಾಡಕ್ಟ್ ರಿವ್ಯೂಸ್ ಇದೆ, ಮೆಂಬರ್ಸ್ ಇನ್ಕಮ್ ತೊಗೊಂಡಿರೋ ಪ್ರೂಫ್ಸ್ ಎಲ್ಲ ಇದೆ. ಸೊ ಅದು ನೀವು ನೋಡ್ಕೋಬಹುದು, ಕ್ರಾಸ್ ಚೆಕ್ ಮಾಡ್ಕೋಬಹುದು. 1 ಸೆಕೆಂಡ್, ನಾನು ಇದು ಸಹ ಶೋ ಮಾಡಿಬಿಡ್ತೀನಿ. ಸೊ ಇದು ನೀವು ನೋಡ್ಬೋದು, ಇಲ್ಲಿ ಜಾಯ್ನಿಂಗ್ಸ್ ಆಗ್ತಾ ಇರೋದು. ಸೊ ನೀವು ನೋಡ್ಬೋದು ಎಲ್ಲ ರೀತಿ ಎಲ್ಲ ಟೀಮ್ಸ್ ಇಂದ ಬರ್ತಾ ಇದ್ದಾರೆ. ಸೊ ಆ ರೀತಿ ಕ್ಯಾನ್ವಾಸ್ ಸ್ವಲ್ಪ ಡಿಫ್ರೆಂಟ್ ಕಲರ್ ಶೇಡ್ಸ್ ಇರುತ್ತೆ. ಸೊ ನೀವು ನೋಡ್ಕೋಬಹುದು ಡೈಲಿ ಬೇಸಿಸ್ ಆಗ್ತಾ ಇರೋ ಜಾಯ್ನಿಂಗ್ಸ್ ಇದೆಲ್ಲ, ಓಕೆನಾ? ಸೊ ಪ್ಯಾಕೇಜಸ್ಸು ನೀವು ಇಲ್ಲಿ ನೋಡ್ಬೋದು, ಡಬಲ್ ಡೈಮಂಡ್ ಇಂದಾನು ಬರ್ತಾ ಇದ್ದಾರೆ, ಸಿಲ್ವರ್ ಇಂದಾನು ಬರ್ತಾ ಇದ್ದಾರೆ, ಗೋಲ್ಡ್ ಇಂದಾನು ಬರ್ತಾ ಇದೆ. ಸೊ ಎಲ್ಲ ರೀತಿ ಪ್ಯಾಕೇಜಸ್ ಇಂದ ಜಾಯ್ನಿಂಗ್ ಆಗ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಫೈನಾನ್ಷಿಯಲ್ ಕಂಡೀಷನ್ ಏನಿದೆ ಅದ್ರ ಅಕಾರ್ಡಿಂಗ್ ನೀವು ಜಾಯಿನ್ ಆಗ್ಬಹುದು. So you can see here single last day 2 days back ಇಂದ ಬಂದಿರೋ ಜಾಯ್ನಿಂಗ್ಸ್ ಇದೆಲ್ಲ. ಸೊ ಇದು ನೀವು ನೋಡ್ಬೋದು. ಸೊ ಯಾರ್ಯಾರಿಗೆ ಈ ಕ್ವಶನ್ ಇರುತ್ತಲ್ವಾ, ಆಗುತ್ತಾ ಇಲ್ವಾ, ಹೆಂಗ್ ನಂಬೋದು, ಹೆಂಗ್ ಬಿಲೀವ್ ಮಾಡೋದು? So you can see here. And ನೀವು ಝೂಮ್ ಅಟೆಂಡ್ ಮಾಡಿದ್ರೆ ಇವ್ರದ್ದೆಲ್ಲ ರಿವ್ಯೂಸು ನೀವು ಕೇಳ್ಬೋದು, ಅವರು ಹೆಂಗ್ ಎಕ್ಸ್ಪೀರಿಯನ್ಸ್ ಇದೆ ನೋಡಿ, ಗೋಲ್ಡ್ ಪ್ಲಾನ್ ಅವ್ರು ಹೆಂಗ್ ಎಕ್ಸ್ಪೀರಿಯನ್ಸ್ ಅವ್ರದ್ದು ಏನಾಗ್ತಾ ಇದೆ, ಹೆಂಗ್ ಅವ್ರಿಗೆ ಇನ್ಕಮ್ ಜನ್ರೇಟ್ ಆಗ್ತಾ ಇದೆ. ಸೊ ಇದೆಲ್ಲ ನೀವು ಇಲ್ಲಿ ನೋಡ್ಬೋದು. ಸೊ ನೋಡಿ, ಇದು ವೀಕ್ಲಿ ಪೇಮೆಂಟ್ ಬರ್ತಾ ಇರೋದು ಪ್ರೂಫು, 20,950 ರುಪೀಸ್ ಸ್ಟೇಟ್ ಬ್ಯಾಂಕ್ಗೆ ನಿನ್ನೆ ಕ್ರೆಡಿಟ್ ಆಗಿರೋ ಡೇಟ್ ಇದು, ಓಕೆನಾ? ಸೊ ನೆಕ್ಸ್ಟು ನೋಡ್ಬೋದು 510, 500 ಸಾರಿ. ಸೊ ಎಲ್ಲ ರೀತಿ 500 ಮೇಲೆ ಯಾರು ಎಷ್ಟಿದ್ರೇನು ಅದು ಬರುತ್ತೆ ನೋಡಿ. 500 ಫಸ್ಟ್ ವೀಕ್ ಇನ್ಕಮ್ ಅವ್ರದ್ದು ಜಾಯ್ನ್ ಆಗಿ ಫಸ್ಟ್ ವೀಕ್ ಇನ್ಕಮ್ ತೊಗೊಂಡಿದ್ದಾರೆ. So 500 another person, okay, 700. So joinings 509 Swathi Ravi ಅವರು. ಸೊ ನೋಡ್ಕೋಬಹುದು, 2150 ಒಂದು ಐಡಿಯಿಂದ, 2859 ಒಂದು ಐಡಿಯಿಂದ. ಸೊ ಮಲ್ಟಿಪಲ್ ಐಡೀಸಿಂದ ವರ್ಕ್ ಮಾಡಿ ಇನ್ಕಮ್ ಜನ್ರೇಟ್ ಮಾಡ್ತಾ ಇದ್ದಾರೆ. ಜಾಯ್ನಿಂಗ್ಸು ಸಹ ಸಖತ್ತಾಗಿ ಬರ್ತಾ ಇದೆ. ಸೊ ಇನ್ನು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡಿ, ಸಂಗೀತ ವಿಜಯ್ ಶೆಟ್ಟಿ ಅವರು 3 ಐಡಿಯಿಂದ ಒಂದು ಐಡಿಯಿಂದ 2004 sorry 1720, 2105, 3060 ಒಂದು ಐಡಿಯಿಂದ total 6,885 rupees weekly payment. Okay, so next ಇದು ಜಾಯ್ನಿಂಗ್ಸ್ ನೋಡ್ಬೋದು. ನಾಗಲಕ್ಷ್ಮಿ ಅವ್ರದ್ದು ಇನ್ಕಮ್ ನೀವು ಇಲ್ಲಿ ನೋಡ್ಬೋದು. ಪರ್ ಒಂದು ಐಡಿಯಿಂದ 7,395 rupees, another ಐಡಿಯಿಂದ 10,200 rupees and third ಐಡಿಯಿಂದ 4,596 rupees. And total income ಬಂದ್ಬಿಟ್ಟು ಅವ್ರದ್ದು 22,191 rupees one week income guys. ಇದು ನೋಡಿಕೊಂಡು ನೀವೇನೋ ಬಿಲೀವ್ ಮಾಡಿಲ್ಲ ಅಂದರೆ ಸೊ ರಿಯಲಿ ಅದು ಏನು ಹೇಳೋದು ಗೊತ್ತಿಲ್ಲ. ಸೊ ನಿಮ್ಮ ಚಾಯ್ಸ್ ಇದೆಲ್ಲ ಕಂಪ್ಲೀಟ್ಲಿ. ಸೊ ನೀವು ನೋಡ್ಬೋದು. ಓಕೆ, ಇದು ರಿಪೀಟ್ ಆಗ್ತಾ ಇದೆ. ಭಾರತಿ ಅವ್ರದ್ದು ಇನ್ಕಮ್ ನೋಡ್ಬೋದು, 6,590 rupees one week. So ಇವ್ರದ್ದು ಐಡಿಸ್ದು ಬಂದು ಕ್ಯಾನ್ವಾಸ್ ಬರುತ್ತೆ ಮುಂದೆ, ಅವ್ರ ಹಸ್ಬೆಂಡ್ ಇದೆ. ಈ ರೀತಿ ನೋಡಿ ಜಾಯ್ನಿಂಗ್ಸು ಇದೆ, ಡಬಲ್ ಡೈಮಂಡ್ ಪ್ಲಾನ್ ತಗೊಂಡಿದ್ದಾರೆ. ಸೊ ವರ್ಕ್ ಮಾಡೋರು, ಮಾಡ್ಬೇಕನ್ನೋ ಒಂದು ಮೈಂಡ್ಸೆಟ್ ಇರೋರು, ನಂಬಿಕೆ ಇರೋರು ಡೆಫಿನೆಟ್ಲಿ ಮುಂದೆ ಹೋಗಿ ಹೋಗ್ತಾರೆ, ಓಕೆನಾ? ₹3,315 ತಮನ್ನಾ ಅವ್ರದ್ದು ಇನ್ಕಮು. ಓಕೆ, ₹510, ₹760. ಸೊ ಎಲ್ಲ ರೀತಿ ಅವ್ರವ್ರ ಕೆಪಾಸಿಟಿ ಏನಿದೆ ಅಷ್ಟರಿಂದ ವರ್ಕ್ ಮಾಡಿ ಅವ್ರು ಎಷ್ಟು ಟೈಮ್ ಕೊಡ್ಬೋದು ಆ ಟೈಮ್ ಕೊಟ್ಟು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಇನ್ಕಮ್ಮು ಸಹ ಜನ್ರೇಟ್ ಮಾಡ್ತಾ ಇದ್ದಾರೆ. ಎಷ್ಟು ಅವ್ರದ್ದು ಲೈಕ್ ಎಷ್ಟು ಟೈಮ್ ನೀವು ಕೊಡ್ಬೋದು ಆ ಟೈಮ್ ಅಕಾರ್ಡಿಂಗ್ ನೀವು ವರ್ಕ್ ಮಾಡಿ ಇನ್ಕಮ್ ಇಲ್ಲಿ ಜನ್ರೇಟ್ ಮಾಡ್ಕೋಬಹುದು. ಫರ್ದರ್ ಡೀಟೇಲ್ಸ್ ಬೇಕಂದರೆ ನೀವು ಲಿಂಕ್ ಯಾರು ಶೇರ್ ಮಾಡಿದಾರೆ ಅವ್ರಿಗೆ ಲೈಕ್ ಇದು ಬೇಕಂತ ಕೇಳ್ಬೋದು, ಝೂಮ್ ಲಿಂಕು. ಸೊ ಅಲ್ಲಿ ಕ್ವೆಶನ್ ಆನ್ಸರ್ ಸೆಷನ್ ಇರುತ್ತೆ, ಓಕೆನಾ? So thank you so much, all the very best. Make a wise decision, guys. Thank you so much.